ಆತ್ಮೀಯ ಬಂಧುಗಳೇ, ನಿನ್ನೆ ದಿನ ನಾವು ನೋಡಿದ ಹಾಗೆ ನಮ್ಮ ಕಷ್ಟ ಸಂಕಷ್ಟಗಳನ್ನು, ಬಂದಿರತಕ್ಕಂಥ ತೊಂದರೆ ತಾಪತ್ರಯಗಳನ್ನು ನಾವು ಯಾರ್ದಾದ್ರ ಹತ್ರ ಹೇಳೋಕೋಬೇಕು, ಅದಕ್ಕೊಬ್ಬ ಮಾನಸಿಕನ ಅವಶ್ಯಕತೆ ಇದೆ ಅಂತ ಹೇಳಿ. ಅದರಲ್ಲಿ ಸಹಜವಾದಂಥ ಹೊರಗಿನ ವ್ಯಾವಹಾರಿಕತೆಗೆ ಒಬ್ಬರು ಬೇಕು. ಅವರ ಹತ್ತಿರ ಅಂತ ಒಬ್ಬ ಗುರು, ಒಬ್ಬ ಮಾರ್ಗದರ್ಶಕ, ಒಬ್ಬ ಸ್ನೇಹಿತ ಸಿಕ್ಕಿದ್ರೆ ಬಹಳ ಒಳ್ಳೆಯದು. ಆದರೆ ಸಿಗದಿದ್ದರೆ ಏನು ಮಾಡಬೇಕು, ಯಾರ ಹತ್ತಿರ ಹೇಳ್ಕೋಬೇಕು ಅಂದಾಗ ಶ್ರೀರಾಮಕೃಷ್ಣರು, ಶ್ರೀಮಾತೆ ಶಾರದಾದೇವರು ಹೇಳಿದಂತೆ ನಾವು ಭಗವಂತನಲ್ಲಿ ನಾವು ಕಣ್ಣೀರು ಗರೆದು ಅದನ್ನೇ ಹೇಳ್ಕೊಳ್ಬೇಕು, ಪ್ರಾರ್ಥನೆ ಮಾಡ್ಕೊಳ್ಬೇಕು ಅಂತ. ಆವಾಗ ಅವರೇ ನಮಗೆ ಅಂಥ ಒಬ್ಬ ವ್ಯಕ್ತಿಯನ್ನು ಅಥವಾ ನಮಗೆ ಬೇಕಾದಂಥ ವ್ಯವಸ್ಥೆಯನ್ನು ಅವರೇ ಮಾಡ್ತಾರೆ ಅಂತ. ಇದೊಂದು ಇನ್ನೊಂದು ಅದೇ ಭಾವನೆಗಳಿಗೆ ಒಂದು ಉದಾತ್ತತೆಯನ್ನು ಕೊಡುವಂಥದ್ದು. ನಾವು ಹೊರಗಡೆಗೆ ಅಂಥ ಮನುಷ್ಯರನ್ನು ಹುಡುಕೊಂಡು ಹೋಗಬೇಕಾಗಿಲ್ಲ. ಯಾಕೆ ಅಂತಂದರೆ ಯಾರನ್ನಾದ್ರೂ ನಂಬಿ ಏನಾದರೂ ಹೇಳ್ಕೊಂಬಿಟ್ರೆ ಆಮೇಲೆ ಅವರೇ ಮತ್ತೆ ಮೋಸ ಮಾಡಬಹುದು ಅಥವಾ ಅವರೇ ನಮಗೆ ತೊಂದರೆಯನ್ನು ಕೊಡಬಹುದು ಮತ್ತು ಹೇಳ್ಕೊಳ್ಳೋದಕ್ಕೆ ಬಿಗುಮಾನ ಅವೆಲ್ಲ ಒಪ್ಪುವುದಿಲ್ಲ. ಅಂಥ ಸಂದರ್ಭದಲ್ಲಿ ಇಂಥ ಉಪಾಯವನ್ನು ಶ್ರೀರಾಮಕೃಷ್ಣರು, ಶ್ರೀಮಾತೆಯವರು ಮತ್ತು ಎಲ್ಲ ಸಾಧು ಸಂತರು ಮಾಡಿದಂಥ ತೋರಿದಂಥ ಮಾರ್ಗ, ಅವರು ಅನುಸರಿಸಿದಂಥ ಮಾರ್ಗ ಏನೇ ಇದ್ದರೂ ಕೂಡ ಭಗವಂತನ ಹತ್ತಿರ ನಾವು ಹೇಳಿಕೊಳ್ಳೋದು. ಅದಕ್ಕೆ ಸಾಮಾನ್ಯವಾಗಿ ಹಳ್ಳಿಗಳ ಕಡೆ ಎಲ್ಲ ಏನಾದರೂ ನಾವು ಮಾತಾಡುವಾಗ ಎಲ್ಲರೂ ಕೂಡ ಒಂದು ಮಾತನ್ನು ಉಪಯೋಗ ಮಾಡ್ತಿರ್ತೇವೆ. ಏನಂದರೆ ದೇವ್ರ ಮೇಲೆ ಭಾರ ಹಾಕೋದಪ್ಪ, ಏನಾಗುತ್ತೋ ನೋಡೋಣ ಅಂತ ಅಂತಿರ್ತಾರೆ. ಅದೊಂದು ಮಾತಿನಲ್ಲಿ ಎಲ್ಲವೂ ಇದೆ. ಅಂದರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ಪೂಜಾ ಕೋಣೆಯೇ ನಮ್ಮ ಒಂದು ಪರಿಹಾರ ಕೇಂದ್ರವಾಗುತ್ತೆ. ಅದಾಗದಿದ್ದರೆ ಅಲ್ಲಲ್ಲಿರ್ತಕ್ಕಂಥ ದೇವಸ್ಥಾನಗಳು, ಆಶ್ರಮಗಳು, ಎಲ್ಲಿ ಹೀಗೆ ದೇವರ ಆವಿರ್ಭಾವ ಹೆಚ್ಚಾಗಿರ್ತದೋ ಅಲ್ಲಿ ಹೋಗಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಿದರೆ, ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ, ಅಥವಾ ನಮ್ಮ ಪಾಡಿಗೆ ನಾವು ಇರ್ತಕ್ಕಂಥ ಕೋಣೆಯಲ್ಲಿ ಆ ಭಗವಂತನನ್ನು ಭಾವಿಸ್ತಾ ಶ್ರೀಮಾತೆ ಶಾರದಾದೇವರು ಅಂತ ಹೇಳಿದ್ದಾರೆ, ನೀನು ನಿನ್ನ ಕಷ್ಟಗಳನ್ನೆಲ್ಲ ನನಗೊಬ್ಬ ತಾಯಿ ಇದ್ದಾಳೆ ಅಂತ ತಿಳ್ಕೊಂಡು ನನ್ನ ಹತ್ತಿರ ಹೇಳು, ನಾನು ಅದನ್ನು ಪರಿಹಾರ ಮಾಡ್ತೇನೆ ಅಂತ ಹೇಳಿ. ಇಂಥ ಅದ್ಭುತವಾದಂಥ ತಾಯಿ ಜಗನ್ಮಾತೆಯ ಪರಿಚಯವೇ ನಮಗಾಗಿದೆ. ಯಾರಿಗೆ ಈ ಭಗವಂತನಲ್ಲಿ ಭಗವತಿಯಲ್ಲಿ ಒಂದು ಆತ್ಮೀಯತೆ, ಆ ಭಾವ ಬರೋದಕ್ಕೆ ಸಾಧ್ಯ ಆಗುತ್ತೋ ಅವರು ಅತ್ಯಂತ ಸುಕೃತಿಗಳು, ಪುಣ್ಯಶಾಲಿಗಳು. ಹಾಗೆ ಬರದಿದ್ದಾಗ ಮಾತ್ರ ಹೊರಗಿನ ಜನರ ಅವಶ್ಯಕತೆ ನಮಗಿರ್ತದೆ. ಆದ್ದರಿಂದ ನಾವು ಮಾಡಬೇಕಾಗಿದ್ದು ಏನಂತಂದರೆ ನಮ್ಮಲ್ಲಿ ನಾವು ಅದನ್ನು ಒಬ್ಬ ಇಷ್ಟ ದೇವರನ್ನು ಇಟ್ಟುಕೊಂಡು, ಇಷ್ಟ ಗುರುವನ್ನು ಇಟ್ಟುಕೊಂಡು ಅವರಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡಿಕೊಳ್ಬೇಕು. ಮಾಡಿಕೊಳ್ಳೋದ್ರ ಮೂಲಕ ನಮ್ಮ ಕಷ್ಟಗಳಿಂದ ಪಾರಾಗುವಂಥದ್ದು ಮತ್ತು ನಮಗೆ ನಾವೇ ಸಮಾಧಾನವನ್ನು ಹೇಳಿಕೊಳ್ಳುವಂಥದ್ದು ಸಾಧ್ಯ ಆಗುತ್ತೆ. ಇದು ಒಂದು ಉದಾತ್ತವಾದಂಥ ಜೀವನ. ಈ ಜೀವನಕ್ಕೆ ಅದೊಂದು ನಮಗೆ ಪರಿಚಯವನ್ನು ಕೂಡ ಮಾಡುತ್ತೆ. ಭಗವಂತ ಮತ್ತು ನಮ್ಮ ಮಧ್ಯೆ ಒಂದು ಸಂಬಂಧವನ್ನು ಏರ್ಪಡಿಸಿಕೊಳ್ಳೋದಕ್ಕೆ ಅದೊಂದು ಸಾಧ್ಯ ಆಗುತ್ತೆ. ಕ್ರಮೇಣ ಅದೇ ನಮ್ಮ ಆಧ್ಯಾತ್ಮಿಕ ಸಾಧನೆ ಆಗೋದಕ್ಕೆ ಕಾರಣವೂ ಆಗುತ್ತೆ.